ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಏನಪ್ಪಾ ಅಂತಂದರೆ, ಜನೆವರಿ 1ರಿಂದ ಕೆಲವೊಬ್ಬರ rationcard ಬಂದ್ ಆಗಲಿದೆ. ಅದು ಯಾವ ಕಾರಣಕ್ಕೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ. ನಿಮಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆಯೋ ನೀವಾಗಿಯೇ ನಿಮ್ಮ rationcard ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದರೆ ಅಥವಾ ನಿಮ್ಮ ಒಂದು ರೇಷನ್ ಕಾರ್ಡನ್ನು ಬೇರೆಯವರಿಗೆ ಕೊಟ್ಟು ಅವರು ಅದನ್ನು ತಪ್ಪಾಗಿ ಬಳಸಿಕೊಳ್ಳುತ್ತಿದ್ದರೆ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಏಕೆಂತಂದರೆ ಮುಂದೆ ಆಗಬಹುದಂಥ ತೊಂದರೆಗೆ ನೀವೇ ನೇರವಾಗಿ ಜವಾಬ್ದಾರಾಗುತ್ತೀರಿ. ಹೌದು ಸ್ನೇಹಿತರೆ, ಇಂದು rationcard ಎನ್ನುವುದು ಬಹಳ ಮುಖ್ಯವಾಗಿರುವಂತಹ ಒಂದು ದಾಖಲೆ ಎನ್ನುವುದು ನಿಮಗೂ ಗೊತ್ತಿದೆ. BPL card ಹೊಂದಿರುವವರು ಸರ್ಕಾರದ ಯೋಜನೆಯ ಹೆಚ್ಚಿನ ಪ್ರಯೋಜನಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಇನ್ನು ಆದರೆ ಸರ್ಕಾರದಿಂದ ಏನಪ್ಪಾ ಅಂತಾರೆ ಸಿಗುತ್ತಿರುವಂತಹ ಪ್ರಯೋಜನವನ್ನು ಅಕ್ರಮ ರೀತಿಯಲ್ಲಿ ಬಳಸಿಕೊಳ್ಳುತ್ತಿರುವುದು ಸರ್ಕಾರದ ಒಂದು ಗಮನಕ್ಕೆ ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕೆಲವರ rationcard ರದ್ದಾಗುವಂಥ ಸಾಧ್ಯತೆಗಳಿವೆ. ನೀವು ಕೂಡ ಇಂತಹ ತಪ್ಪುಗಳನ್ನು ಮಾಡುತ್ತಿದ್ದರೆ ಹಿಂದೆ ನೀವು ಎಚ್ಚೆತ್ತುಕೊಳ್ಬೇಕು. ಇಲ್ಲ ಅಂತಂದರೆ ಇದರ ಜೊತೆಗೆ ನೀವು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಇನ್ನು rationcard ಅಕ್ರಮಕ್ಕೆ ಏನಪ್ಪಾ ಅಂತಂದರೆ ಸರ್ಕಾರ ಒಂದು ಬ್ರೇಕನ್ನು ಹಾಕಿದೆ. ಇನ್ನು BPL card ವಿತರಣೆ ಮಾಡಿರುವುದೇ ಬಡತನ ರೇಖೆಗಳಿಗಿಂತ ಕೆಳಗಿರುವಂಥ ಕುಟುಂಬಗಳು ಏನಪ್ಪಾ ಅಂತಂದರೆ ಉಚಿತವಾಗಿ ಪಡಿತರ ಪಡೆದುಕೊಂಡು ತಮ್ಮ ಹಸಿವನ್ನು ನೀಗಿಸಿಕೊಳ್ಳಲಿ ಅಂತ ಮಾಡಿದ್ದಾರೆ. ಆದರೆ ದುರದೃಷ್ಟಕ್ಕೆ ಏನಪ್ಪಾ ಅಂತಂದರೆ ನಿಜವಾಗಿ ಫಲಾನುಭವಿಗಳ ಬಳಿ ಈ rationcard ಇರುವುದಕ್ಕಿಂತ ಯಾರಿಗೆ ಅಗತ್ಯ ಇಲ್ಲವೋ ಅಂಥವ್ರ ಬಳಿ rationcard ಇದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, rationcard ಹೊಂದಿರುವಂಥ ಸಾಕಷ್ಟು ಜನ ಉಚಿತವಾಗಿ ಪಡಿತರ ಪಡೆದುಕೊಂಡು ಅದನ್ನು ಏನಪ್ಪಾ ಅಂತಂದರೆ ಇತರೆ ಅಂಗಡಿಗಳಲ್ಲಿ ಅಥವಾ ಬೇರೆ ವ್ಯಕ್ತಿಗೆ ಏನಪ್ಪಾ ಅಂತಂದರೆ ಮಾರಾಟ ಮಾಡುತ್ತಿರುವಂಥದ್ದು ಸರ್ಕಾರದ ಗಮನಕ್ಕೆ ಬಂದಿರುವಂಥದ್ದು. ಇಂತಹ ಅಕ್ರಮವನ್ನು ತಡೆಗಟ್ಟುವಂಥ ಸರ್ಕಾರ ಏನಪ್ಪಾ ಅಂತಂದರೆ ಮಾಸ್ಟರ್ ಪ್ಲಾನ್ ಒಂದನ್ನು ಮಾಡಿದೆ ಅಂತ ಹೇಳ್ಬೋದು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಉಚಿತ ಪಡಿತರ ತೆಗೆದುಕೊಂಡು ಏನಪ್ಪಾ ಅಂತಂದರೆ ಅದನ್ನು ಬೇರೆಲ್ಲೂ ಮಾರಾಟ ಮಾಡುವಂತಿಲ್ಲ. ಒಂದು ವೇಳೆ ನೀವು ಹೀಗೆ ಮಾಡಿದ್ದು ಸರ್ಕಾರದ ಒಂದು ಗಮನಕ್ಕೆ ಬಂದರೆ ಕ್ಷಣ ಮಾತ್ರದಲ್ಲಿ ಏನಪ್ಪಾ ಅಂತಂದರೆ ನಿಮ್ಮ ಒಂದು rationcard ರದ್ದಾಗುತ್ತದೆ ಅಂತ ಹೇಳ್ಬೋದು. ಇನ್ನು ರೇಷನ್ ಕಾರ್ಡ್ಗೆ ಏನಪ್ಪಾ ಅಂತಾರೆ eKYC ಕಡ್ಡಾಯ ಮಾಡುವಂಥದ್ದು. ರೇಷನ್ ಕಾರ್ಡ್ನಲ್ಲಿ ನಡೆಯುವಂಥ ವಂಚನೆಯನ್ನು ತಪ್ಪಿಸುವ ಸಲುವಾಗಿ ಏನಪ್ಪಾ ಅಂತಂದರೆ ನೀವು ರೇಷನ್ ಕಾರ್ಡನ್ನು ಪಡೆದುಕೊಳ್ಳುವಾಗ ಬಯೋಮೆಟ್ರಿಕ್ ದಾಖಲೆಯನ್ನು ಕೊಡಬೇಕಾಗುತ್ತದೆ. ನಿಮ್ಮ ಬೆರಳಚ್ಚು ತೆಗೆದುಕೊಂಡ ನಂತರ ಏನಪ್ಪಾ ಅಂತಂದ್ರೆ ನಿಮಗೆ ವಸ್ತುಗಳನ್ನ ವಿತರಣೆ ಮಾಡಲಾಗುತ್ತದೆ ಅಂತ ಹೇಳ್ಬೋದು. ಅಷ್ಟು ಮಾತ್ರ ಅಲ್ಲದೆ ಏನಪ್ಪಾ ಅಂತಾರೆ ಪಡಿತರ ಚೀಟಿ ಹೊಂದಿರೋರು ಏನಪ್ಪಾ ಅಂತಂದ್ರೆ ಇನ್ನು ಮುಂದೆ KYC ಮಾಡಿಸಿಕೊಳ್ಬೇಕು. ಇದಕ್ಕೆ ಸರ್ಕಾರ ಏನಪ್ಪಾ ಅಂತಂದ್ರೆ ಡಿಸೆಂಬರ್ 30ರ ಒಳಗಾಗಿ ನಿಮಗೆ ಗಡುವನ್ನು ಕೊಟ್ಟಿರುವಂಥದ್ದು. ನೀವೇನಾದರೂ ಡಿಸೆಂಬರ್ ಒಳಗಾಗಿ ಏನಪ್ಪಾ ಅಂದ್ರೆ ರೇಷನ್ ಕಾರ್ಡನ್ನು ತಿದ್ದುಪಡಿ ಏನಪ್ಪ ಅಥವಾ KYC ಮಾಡಿಲ್ಲ ಅಂತಂದರೆ ನಿಮಗೆ rationcard ಬಂದ್ ಆಗುವಂಥ ಸಾಧ್ಯತೆ ಇದೆ. ಈ KYC ಮಾಡಿಸಿಕೊಂಡರೆ ಪಡಿತರದಲ್ಲಿ ನಡೆಯುವಂಥ ಯಾವುದೇ ಅಕ್ರಮವನ್ನು ಕೂಡ ಸುಲಭವಾಗಿ ಏನಪ್ಪಾ ಅಂತಾರೆ ಪ್ರಕರಣಗಳನ್ನ ಕೂಡ ಮುಂದೆ ಕಡಿಮೆ ಮಾಡಬಹುದು ಎಂಬ ನಿರೀಕ್ಷೆಯನ್ನು ಹೊಂದಿರುವಂಥದ್ದು. ಇಲ್ಲಿ ಸರ್ಕಾರ ಮೊದಲೇ ಹೇಳಿದಂತೆ ಏನಪ್ಪಾ ಅಂತಂದ್ರೆ 6 ತಿಂಗಳಿಂದ ಪಡಿತರ ತೆಗೆದುಕೊಳ್ಳದೇ ಇರುವರ ಏನಪ್ಪಾ ಅಂತಂದ್ರೆ ಅಂಥವರ ಒಂದು rationcard ಬಂದ್ ಮಾಡುವಂಥದ್ದು. ನಾನು 6 ತಿಂಗಳವರೆಗೆ ಯಾರೂ ಪಡಿತರ ವಸ್ತುಗಳನ್ನ ತೆಗೆದುಕೊಂಡಿಲ್ಲವೋ ಅಂಥವರ ಒಂದು ರೇಷನ್ ಕಾರ್ಡನ್ನು ಏನಪ್ಪಾ ಅಂತಂದ್ರೆ ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆದಷ್ಟು ಮನೆಗಳಲ್ಲಿ ಏನಪ್ಪ ಅಂದ್ರೆ ಒಬ್ಬ ಸದಸ್ಯ ಮಾತ್ರ ಇರಬಹುದು, ಅಥವಾ ಅನಾರೋಗ್ಯದಿಂದ ಬಳಲುತ್ತಿರುವಂಥ ಅಥವಾ ಬೇರೆ ಕಡೆಗೆ ವಲಸೆ ಹೋಗಿರುವಂಥ ಇಂಥ ಒಂದು ಕೆಲವು ನಿಜವಾದ ಕಾರಣಗಳು ಇದ್ದರೆ ಅಂಥವರಿಗೆ ಮುಂದಿನ ದಿನಗಳಲ್ಲಿ ಪಡಿತರ ಪಡೆದುಕೊಳ್ಳಲು ಅವಕಾಶವನ್ನು ಮಾಡಿಕೊಡಲಾಗುವುದು ಅಂತ ಸರ್ಕಾರ ಹೇಳಿದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.